ಕರ್ನಾಟಕದ ಹೊನ್ನಾವರದ ಹೊಳೆಯ ತಟ್ಟೆಯ ಮೇಲೆ ಸೂರ್ಯರಶ್ಮಿಯಲ್ಲಿ ನಗುಮುಗಿಯುತ್ತಿರುವ ಶರಾವತಿ ನದಿಯ ಹತ್ತಿರ ಇಬ್ಬರು ಸಹೋದರರು ವಾಸಿಸುತ್ತಿದ್ದರು, ಅನಿಕ್ ಮತ್ತು ಅವನ ತಂಗಿ ಪೂರ್ವಿ. ಅನಿಕ್ ಒಂದು ಹತ್ತು ವರ್ಷದ ಕುತೂಹಲದ ಹುಡುಗ. ಅವನಿಗೆ ಕಾಡುಜಾಡು ಹಳೇ ಕತೆಗತ್ತು ಇಷ್ಟ. ಪೂರ್ವಿ ಆರು ವರ್ಷದ ಚುಟುಕು ಹುಡುಗಿ ಅವನ ಹಿಂದೆ ಮುಂದೆ ಓಡುತ್ತಿದ್ದಾಳೆ. ಅವಳು ಒಂದೇ ಒಂದು ಚಿಕ್ಕ ಬ್ಯಾಗ್ ಹೊತ್ತಿರುತ್ತಿದ್ದಳು. ಅದರಲ್ಲಿ ತಿನಿಸುಗಳು ಮತ್ತು ಒಂದು ಗೊಂಬೆ. ಅವಳು ಅದನ್ನು ಮಿನಿ ಹನುಮನ್ ಅಂದಿದ್ದಳು. ಒಂದು ಬೆಳಗಿನ ಸೂರ್ಯನ ಬೆಳಕು ಚೆಲ್ಲುತ್ತಿದ್ದ ದಿನ ಇಬ್ಬರು ನದಿಯ ಬಳಿಗೆ ಹೋಗಿ ಖಜಾನೆ ಹುಡುಕೋಣ ಎಂದು ನಿಶ್ಚಯಿಸಿದರು. ಅನಿಕ್, ಇವತ್ತಾದ್ರೂ ನಾವು ಮಾಯಾಕಲ್ಲು ಸಿಕ್ತಾ ಎಂದು ಕೇಳಿದಳು ಪೂರ್ವಿ, ಕುತೂಹಲದಿಂದ ಕಣ್ಣು ಚಿಮ್ಮಿಸುತ್ತಾ. ಅನಿಕ್ ನಗುಮಾಡಿ ಹೇಳಿದ, ಬಹುಶಃ ಪೂರ್ವಿ, ನಾವು ಬನಿಯನ್ ಮರದ ಹತ್ತಿರ ನೋಡೋಣ, ಅಲ್ಲಿ ಯಾವುದೋ ರಹಸ್ಯ ಇರುತ್ತೆ ಅನಿಸ್ತಾ. ಅವರು ನದಿ ತೀರದಲ್ಲಿ ಕುಣಿದು ಕುಪ್ಪಳಿಸುತ್ತಾ ಹೋಗುತ್ತಿದ್ದರು. ಶರಾವತಿ ನದಿ ಸೂರ್ಯನ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ಎಳೆಯ ಹೊಳೆಗಳು ಹಳೆಯ ಕತೆಗಳನ್ನು ಹೇಳಿದಂತೆ ಅನಿಸಿತ್ತು. ಅವರು ದೊಡ್ಡ ಬನಿಯನ್ ಮರವತ್ತೆ ತಲುಪಿದರು. ಪೂರ್ವಿ ಹಣ್ಣು ತಿಂದ ಕುಳಿತಳು. ಅನಿಕ್ ಹದವಾಗಿ ಬೇರುಗಳನ್ನೆಲ್ಲ ತಬ್ಬಿ ಏನಾದ್ರೂ ಹೊಸದು ಸಿಗುತ್ತಾ ಅಂತ ನೋಡುತ್ತಿದ್ದ.
ಅವನ ಕೈ ಏನೋ ನಗುತ್ತಿದ್ದಂಥ ಚಿಕ್ಕದಾದ ಚಿನ್ನದ ಲಾಕೆಟ್ಗೆ ತಾಗಿತು.
ಅದು ಮಂಗನ ಬಾಲದ ಆಕಾರದಲ್ಲಿತ್ತು. ಪೂರ್ವಿ, ನೋಡು ಎಂದು ಕೂಗಿದ ಅನಿಕ್. ಲಾಕೆಟ್ ಒಮ್ಮೆಯೇ ಕಂಚಿನ ಕಿರಣದಲ್ಲಿ ಹೊಳೆಯಿತು. ಪೂರ್ವಿ ಉಸಿರೆಳೆದಳು. ಇದು ಹನುಮಂತನ ಬಾಲದಂತಿದೆ. ರಾಮಾಯಣದಲ್ಲಿ ಅವನು ಎಷ್ಟು ಶಕ್ತಿವಂತನು ಅಲ್ಲವಾ? ಅವನ ಬಾಲವೇ ಬೆಂಕಿಯಿಂದ ಹೊತ್ತಿಕೊಂಡಿರುತ್ತೆ. ಅವರು ಯೋಚಿಸುತ್ತಿರುವಾಗಲೇ ಒಮ್ಮೆಲೆ ಗಾಳಿಯೊತ್ತು ಬಂದು ಲಾಕೆಟ್ ಇನ್ನಷ್ಟು ಹೊಳೆಯಿತು. ಯಾರೂ ನನ್ನ ಮಾಯಾ ಲಾಕೆಟ್ ಕಂಡಿದ್ದೀರಾ ಎಂದು ಒಂದು ಧೈರ್ಯದ ಧ್ವನಿ ಕೇಳಿಸಿತು. ಅವರು ಹೆದರಿದರೂ ನೋಡಿ ಬೆರಗಾದರು. ಅವನು ಯಾರೂ ಅಲ್ಲ, ದೇವನೊಬ್ಬನಂತೆ ಕಾಣುವ ಮಂಗಯೋಧ. ಅವನ ಕೈಯಲ್ಲಿ ಚಿನ್ನದ ಗದೆಯಿತ್ತು. ಮುಖದಲ್ಲಿ ನಗು. ದೊಡ್ಡ ಬಾಲವೇ ಬೆಳಕಿನಲ್ಲಿ ಮಿನುಗುತ್ತಿತ್ತು. ಅವನು ಹನುಮಂತನೇ. ಪೂರ್ವಿ ಆನಂದದಿಂದ ಕೂಗಿದಳು, ಹನುಮನಜಿ, ನೀವು ನಿಜವಾಗ್ಲೇ ಇದ್ದೀರಾ? ಅನೇಕ್ ನಮನ ಮಾಡುತ್ತಿದ್ದ. ನಾವು ನಿಮ್ಮ ಲಾಕೆಟ್ ಕಳ್ಳತನ ಮಾಡ್ಲಿಲ್ಲ, ಅದು ಹತ್ತಿರದಲ್ಲೇ ಸಿಕ್ಕಿತು. ಹನುಮಂತ ನಗುತ್ತಾ ಹೇಳಿದ, ಹೆದರಿ ಹೋಗ್ಬೇಡಿರಿ, ಧೈರ್ಯವಂತ ಮಕ್ಕಳಿಗೆ ಇದು ಸಿಗ್ಬೇಕಾಗಿತ್ತು. ಶರಾವತಿ ನದಿಗೆ ಸಹಾಯ ಬೇಕು. ನೀವು ನನಗ್ ಸಹಾಯ ಮಾಡ್ತೀರಾ? ಒಂದು ಸಾಹಸನ? ಅನೆಕ್ ಕೇಳಿದ. ಖಚಿತವಾಗಿ, ಪೂರ್ವಿ ಕೂಡ ತಲೆಯಾಡಿಸಿದಳು.
ಹನುಮಂತ ತನ್ನ ಬಾಲದ ಚಕ್ರದಲ್ಲಿ ಅವರನ್ನು ಮಾಯಾಲೋಕದೊಳಗೆ ಕರೆದೊಯ್ದ. ಅಲ್ಲಿನ ಗಾಳಿ ಹೊಳೆಯುತ್ತಿತ್ತು, ಎಲ್ಲೋ ದೂರದಿಂದ ಹಾಡಿನಂಥ ಶಬ್ದ ಕೇಳಿಸುತ್ತಿತ್ತು. ಅವರು ತಲುಪಿದ ಸ್ಥಳದಲ್ಲಿ ನದಿಯ ಆತ್ಮ ಶರಾವತಿ ದೇವಿ ನೀರಿನಿಂದ ನಿರ್ಮಿತವಾದ ಒಂದು ಹೊಳೆಯುವ ಮಹಿಳೆಯಾಗಿ ಕಾಣಿಸಿಕೊಂಡಳು. ಅವಳು ಚಿಂತಿತವಾಗಿ ಹೇಳಿದಳು, ಒಬ್ಬ ಸ್ವಾರ್ಥಿ ಮೊಸಳೆ ಮಗರ ನನ್ನ ಪವಿತ್ರ ಮುತ್ತನ್ನು ಕದ್ದಿದ್ದಾನೆ. ಅದಿಲ್ಲದೆ ನಾನು ಒಣಗಿ ಹೋಗುತ್ತೇನೆ. ನನ್ನೊಳಗಿನ ಜೀವಿಗಳಿಗೆ ಇದು ಅಪಾಯ. ಪೂರ್ವಿ ಕೋಪದಿಂದ ಹೇಳಿದಳು, ಮೊಸಳೆಯಾ? ಅತಿಷ್ಟ್ರ. ಹನುಮಂತ ನಗುತ್ತಾ ಹೇಳಿದ, ಅವನನ್ನು ಗೆಲ್ಲೋದು ಕಷ್ಟವಲ್ಲ, ಧೈರ್ಯ ಮತ್ತು ಬುದ್ಧಿಯಿಂದ ನಮಗೆ ಸಾಧ್ಯ.
ಅವರು ಕಾಡಿನಲ್ಲಿ ಸಾಗಿದರು. ಹನುಮಂತ ಮರದಿಂದ ಮರಕ್ಕೆ ಹಾರುತ್ತಿದ್ದ, ಮಕ್ಕಳನ್ನು ಎದೆಗೆ ಹೊತ್ತಿಕೊಂಡು. ಅವರು ಒಂದು ಬೂದು ಕೆರೆಯವರೆಗೂ ಬಂದರು. ಅಲ್ಲಿಯೂ ಮಗರ ಕುಳಿತಿದ್ದ. ಮುತ್ತು ತನ್ನ ಬಾಲದ ಅಡಿಯಲ್ಲಿ ಇಟ್ಟುಕೊಂಡಿದ್ದ. ಅವನು ನಗುತ್ತಾ ಕೂಗಿದ, ನನ್ನ ಮುತ್ತು ಬೇಕಾ? ಅದನ್ ತಗೊಂಡು ತೋರೋಣ. ಅನಿಕ್ ಪೂರ್ವಿಗೆ ಹೇಳಿದ, ನಮಗೊಂದು ಯೋಜನೆ ಬೇಕು. ಪೂರ್ವಿ ನಗು ಮಾಡಿ ತನ್ನ ತಲೆಗೆ ಹಾಕಿದ ಹೊಳೆಯುವ ಕ್ಲಿಪ್ ತೆಗೆದು ಕುಣಿಸಿದಳು. ಮಗರ, ಇದನ್ನೋಡು, ಈ ಕ್ಲಿಪ್ ನಿನ್ನ ಮುತ್ತಿಗಿಂತ ಚಂದದದು. ಮೊಸಳೆಯ ಕಣ್ಣು ಹೊಳೆಯಿತು. ನನಗೆ ಕೊಡೋ ಎಂದು ಕೂಗಿದನು. ಅವನ ಹಾಯ್ದ ಕೂಡಲೇ ಹನುಮಂತ ಮಾಯೆಯ ವೇಗದಲ್ಲಿ ಹೋಗಿ ಮುತ್ತನ್ನು ಕಿತ್ತುಕೊಂಡ. ಅನಿಕ್ ಆನಂದದಿಂದ ಕೂಗಿದನು. ಪೂರ್ವಿ ತನ್ನ ಕ್ಲಿಪ್ ಅನ್ನು ಕೆಸರುಗೆ ಎಸೆದು ಅವನ ಗಮನವನ್ನು ಬದಲಾಯಿಸಿದಳು. ಅವರು ಮುತ್ತನ್ನು ಹಿಂದಿರುಗಿಸಿ ಶರಾವತಿ ದೇವಿಗೆ ಕೊಟ್ಟರು. ಅವಳು ಸಂತೋಷದಿಂದ ನದಿ ಹೃದಯದಲ್ಲಿ ಅದನ್ನು ಇಟ್ಟಳು. ಒಮ್ಮೆಯೇ ನದಿ ಮತ್ತೆ ಹೊಳೆಯಿತು, ಹರ್ಷದಿಂದ ಹಬ್ಬದ ಹಾಡು ಹಾಡಿದಂತೆ.
ಧೈರ್ಯಶಾಲಿ ಅನಿಕ್, ಬುದ್ಧಿವಂತ ಪೂರ್ವಿ ಮತ್ತು ಶಕ್ತಿವಂತ ಹನುಮಂತ, ನೀವು ನನ್ನನ್ನು ರಕ್ಷಿಸಿದ್ದೀರಾ ಎಂದು ಅವಳು ಆಶೀರ್ವಾದ ನೀಡಿದಳು. ಹನುಮಂತ ಕೂಡ ನಗುಮಾಡಿ, ಈ ಲಾಕೆಟ್ ನಿನ್ನ ಧೈರ್ಯದ ನೆನಪಿಗಾಗಿ. ಅವನು ಲಾಕೆಟ್ ಅನ್ನು ಅನಿಕ್ಗೆ ಕೊಟ್ಟನು. ಪೂರ್ವಿಯ ತಲೆಯ ಮೇಲೆ ಕೈ ಹಾಕಿ ಹೇಳಿದನು, ಮಿನಿ ಹನುಮನ್ನ ಚೆನ್ನಾಗಿ ನೋಡಿಕೋ. ಆಗ ಆತ್ಮವಂತನಂತೆ ಅವನು ಗಾಳಿಯಲ್ಲಿ ಲಯವಾಗಿದ್ದ. ಅವರು ಮರದ ಬಳಿ ಮತ್ತೆ ಬಂದು ಕುಳಿತರು. ಇದು ನನಗೆ ಗೊತ್ತಿರುವ ಅತ್ಯುತ್ತಮ ಸಾಹಸ. ಪೂರ್ವಿ ಬುಗ್ಲಿ ಹೊದ್ದಳು. ಅನಿಕ್ ಗಂಭೀರವಾಗಿ ತಲೆಯಾಡಿದ, ಹನುಮಂತನಂತೆ ನಾವು ಸೇರಿದಾಗ ಯಾವುದಕ್ಕೂ ಸಾಧ್ಯವಿಲ್ಲ ಅಂತ ಗೊತ್ತಾಯಿತು. ಸೂರ್ಯ ಅಸ್ತಮಯವಾಗುತ್ತಿದ್ದಂತೆ ಅವು ಇಬ್ಬರೂ ಮನೆಗೆ ನಡೆದು ಹೋದರು, ಹೊಸ ಸಾಹಸದ ಕನಸುಗಳೊಂದಿಗೆ. ಲಾಕೆಟ್ ಅನಿಕ್ ಜೇಬಿನಲ್ಲಿ ಮುದ್ದಾಗಿ ಹೊಳೆಯುತ್ತಿತ್ತು.